ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂಗವಾಗಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳ ಪ್ರಚಾರ ಕಾರ್ಯಕ್ರಮ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಕೆ ಬೇವಿನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಯೋಜನೆಗಳು, ಅವುಗಳ ಸದ್ಬಳಕೆ ಮಾಡಿಕೊಳ್ಳುವ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಮನೆ ಮನೆಗೂ ಕೆ ಸಿ ಸಿ ಸಾಲ ಸೌಲಭ್ಯ ಇಟ್ಬಿಟ್ಟು ದೊಡ್ಡ
ದೂರದರ್ಶನದೊಂದಿಗೆ ಫಲಾನುಭವಿ ಸರಸ್ವತಿ, ಜೀವನ್ ಜ್ಯೋತಿ ಭೀಮಾ ಯೋಜನೆಯಡಿ ಸಾಲ ಪಡೆದುಕೊಂಡು ಹೊಸ ಉದ್ಯಮ ಆರಂಭಿಸಿದ್ದು, ಇದರಿಂದ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯಿಂದ ಎರಡು ಲಕ್ಷಗಳನ್ನು ಪಡೆದಿರುತ್ತೇನೆ. ದಯವಿಟ್ಟು ಈ ಯೋಜನೆಯನ್ನು ಎಲ್ಲರೂ ಮಾಡಿಸಿಕೊಂಡು ಅನುಕೂಲ ಮಾಡಿಕೆ ಮಾಡಿಕೊಡಬೇಕು.
ಅದೇ ರೀತಿ ಈಗ ಹನಿ ನೀರಾವರಿ, ಈಗ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಅಂತಿದೆ.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಅವಿನಾಶ್, ಕೇಂದ್ರ ಸರ್ಕಾರ ತೋಟಗಾರಿಕಾ ಬೆಳೆಗಳನ್ನು ಉತ್ತೇಜಿಸಲು ಕೃಷಿ ವಿಜ್ಞಾನ ಕೇಂದ್ರದಿಂದ ತಾಂತ್ರಿಕ ಸಲಹೆಗಳನ್ನು ರೈತರಿಗೆ ಒದಗಿಸಲಾಗುತ್ತಿದೆ.
ಸೊ ಅದರಲ್ಲಿ ಏನಂದ್ರೆ ನೀವು ತೋಟಗಾರಿಕಾ ಬೆಳೆಗಳಿಗೆ ಡ್ರಿಪ್ ಅನ್ನ ಮಾಡ್ಕೊಳಕ್ಕೆ, ಹನಿ ನೀರಾವರಿನ ಮಾಡ್ಕೊಳಕ್ಕೆ ಒಂದು ಬೆಳೆಗಳಿಗೆ, ಅದು ಅಡಿಕೆಯಲ್ಲಿ ಬೇರೆ ಬೇರೆ ಬೆಳೆಗಳನ್ನ ಬೆಳ್ಕೊಂಡ್ರೆ ಸೊ ಅದಕ್ಕೆ ಡ್ರಿಪ್ ಮಾಡ್ಕೊಳಕ್ಕೆ ಕೇಂದ್ರ ಸರ್ಕಾರದಿಂದ ಅದಕ್ಕೂ ಕೂಡ ಅನುದಾನದ ವ್ಯವಸ್ಥೆ ಇರುತ್ತೆ.
ಇದರ ಉಪಯೋಗವನ್ನು ರೈತರು ಪಡೆದುಕೊಳ್ಳಬೇಕೆಂದರು.
ಈ ಒಂದು ನೀರಿನ ಒಂದು ಸಂರಕ್ಷಣೆ ಮಾಡಬೇಕು ಮತ್ತು ಮಿತವಾಗಿ ಒಂದು ಬಳಸಬೇಕು ಅನ್ನೋ ಉದ್ದೇಶದಿಂದ ಹನಿ ನೀರಾವರಿಗೆ ಒತ್ತು ಕೊಡೋಕೆ ಇರ್ತಕ್ಕಂತಹ ಯೋಜನೆಯೇ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ ಅಂತಂದು.
ಸೊ ಅವ್ರಿಗೆ ಏನಾಗುತ್ತೆ ಅಂತ
ನಬಾರ್ಡ್ ಬ್ಯಾಂಕ್ನ ಮ್ಯಾನೇಜರ್ ರಶ್ಮಿ ರೇಖಾ, ಕೇಂದ್ರ ಸರ್ಕಾರ ಜನಕಲ್ಯಾಣಕ್ಕಾಗಿ ಜಾರಿಗೆ ತಂದಿರುವ ಯೋಜನೆಗಳಿಂದ ಸಾಕಷ್ಟು ಮಂದಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮ್ಮದು ಮುಖ್ಯವಾದ ಕೆಲಸ ನಮ್ಮ ಬ್ಯಾಂಕಿನಂದು ಮೊದಲಿನಿಂದ ಬಂದಿರೋದು ಏನು ಅಂತಂದ್ರೆ, ರೈತರಿಗೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಏನೇನು ಆಗ್ಬೇಕೋ ಕೆಲಸಗಳಿಗೆಲ್ಲ ಆಗ್ಬೇಕು, ಅದು ಕಡಿಮೆ ಬಡ್ಡಿ ದರದಲ್ಲಿ ಆಗ್ಬೇಕು ಅಥವಾ ಬಡ್ಡಿ ಇಲ್ಲದೆ ಇರೋ ತರನಾದ್ರೂ ಆಗೋ ತರ ಅಂತ ಸಾಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋದು ಇದೆ.